ಊಹೆಗಳ ಹಕ್ಕಿ ಎಂಬ ನೈತಿಕ ಕತೆ. ಹಳ್ಳಿ ಒಂದರಲ್ಲಿ ಭೀಮ ಎಂಬ ಒಬ್ಬ ಬಡವ ಹುಡುಗನೇ ಬದುಕುತ್ತಿದ್ದ. ಅವನು ದಿನವಿಡೀ ಹೊಲದಲ್ಲಿ ಕೆಲಸ ಮಾಡುತ್ತಾ ತಿನ್ನಲು ಕಷ್ಟಪಟ್ಟು ದುಡಿಯುತ್ತಿದ್ದ. ಒಂದು ದಿನ ಭೀಮ ಹೊಲದಲ್ಲಿ ಕೆಲಸ ಮಾಡುತ್ತಿರುವಾಗ ಒಂದು ಅಪರೂಪದ ಹಕ್ಕಿ ಬಂದು ಅವನ ಮುಂದೆ ಕುಳಿತುಕೊಂಡಿತು. ಆ ಹಕ್ಕಿಯೂ ಮಾತನಾಡುತ್ತಾ, ನಾನು ಒಂದು ಊಹೆಗಳ ಹಕ್ಕಿ. ನಿನ್ನಿಗೆ ದಿನಕ್ಕೆ ಒಂದು ಊಹೆಯನ್ನು ನಿಜವಾಗಿಸಲು ಶಕ್ತಿಯಿದೆ. ಆದರೆ ದಿನಕ್ಕೆ ಒಂದೇ ಎಂದು ಹೇಳಿತು. ಭೀಮ ಮೊದಲ ದಿನದಲ್ಲೇ ನನ್ನ ಮನೆಯ ಪಕ್ಕದಲ್ಲಿ ಒಂದು ದೊಡ್ಡ ಹೊಲ ಇರಲಿ ಎಂದು ಊಹಿಸಿದ. ಕೂಡಲೇ ಅದು ನಿಜವಾಯಿತು. ಮುಂದಿನ ದಿನ ನನಗೆ ಸಾಕಷ್ಟು ಹಣ ಇರಲಿ ಎಂದು ಊಹಿಸಿದ. ಹೀಗೆ ದಿನ ಕಳೆದಂತೆ ಅವನು ಹೆಚ್ಚಿನ ಆಸ್ತಿಯ ಮಾಲೀಕನಾಗಿದ್ದ, ಆದರೆ ಅವನ ಆಸೆಯೂ ಜಾಸ್ತಿಯಾಗುತ್ತಿತ್ತು. ಅವನು ಒಂದು ದಿನ ನನಗೆ ನಿತ್ಯವೂ ಅನೇಕ ಊಹೆಗಳು ನನಸಾಗಲಿ ಎಂದು ಊಹಿಸಿದ. ಆದರೆ ಊಹೆಗಳ ಹಕ್ಕಿ ಈ ಆಸೆಯನ್ನು ಈಡೇರಿಸಲಿಲ್ಲ. ಅದರಿಂದ ಭೀಮ ತನ್ನ ಅತಿಯಾಸೆಯ ಪರಿಣಾಮವಾಗಿ ಹಕ್ಕಿಯನ್ನು ಕಳೆದುಕೊಂಡ. ಅವನ ಮುಂದೆ ಇನ್ನೆಂದಿಗೂ ಆ ಹಕ್ಕಿ ಬಾರಲಿಲ್ಲ. ಸಂಪತ್ತನ್ನು ಇದ್ದರೂ ಸಂತೋಷವಿಲ್ಲದೆ ಪಶ್ಚಾತ್ತಾಪದ ಜೀವನವನ್ನು ನಡೆಸಬೇಕಾಯಿತು. ಈ ಕಥೆಯ ನೈತಿಕತೆ: ಅಪಾರ ಆಸೆ ಮತ್ತು ಲೋಭವು ನಮಗೆ ದೊರಕಿದ ಸೌಭಾಗ್ಯವನ್ನು ಕಳೆದುಕೊಳ್ಳುವ ಸ್ಥಿತಿಗೆ ತರುತ್ತದೆ. ಸಾದಾ ಜೀವನದಲ್ಲಿ ಸಮಾಧಾನವೇ ಶ್ರೇಷ್ಠವಾದುದು.